ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಶೇಷ ವಿಷಯ ಕುಂಭರಾಶಿ. ಕುಂಭರಾಶಿಯವರು ಮನೆಯನ್ನು ಕಟ್ಟೋದು ಇದ್ರೆ ಈ ವಿಡಿಯೋವನ್ನು ನೋಡಿ, ಅಥವಾ ಮನೆಯನ್ನು ಕಟ್ಟಿದ್ದೇವೆ ಮನಃಶಾಂತಿ ಇಲ್ಲ, ಕಿರಿಕಿರಿ ಇದೆ ಅಂದ್ರೆ ಆಗಲೂ ಕೂಡ ಈ ವಿಡಿಯೋವನ್ನು ನೋಡಿ. ಕುಂಭರಾಶಿಗಿಂತಲೂ ಹೆಚ್ಚಾಗಿ ಕುಂಭ ಲಗ್ನದವರು ಈ ವಿಡಿಯೋವನ್ನು ನೋಡಿ. ಮತ್ತೆ ಹೇಳ್ತೇನೆ, ಕುಂಭರಾಶಿಗಿಂತಲೂ ಹೆಚ್ಚಾಗಿ ಕುಂಭ ಲಗ್ನದವರು ಈ ವಿಡಿಯೋವನ್ನು ನೋಡಿ, ಇದು ನಿಮಗೆ ಅನ್ವಯಿಸ್ತದೆ. ಈ ವಿಷಯಗಳನ್ನ ಪಾಲಿಸಿ. ಯಾಕೆ ಲಗ್ನದ ಬಗ್ಗೆ ಹೇಳ್ತೀವಂದ್ರೆ ನೋಡಿ, ನಾವು ಜಾತಕವನ್ನು ನೋಡೋದು ಲಗ್ನದಿಂದ, ಆದ್ದರಿಂದ ಕುಂಭ ಲಗ್ನದವರು ಇದನ್ನ ಪಾಲಿಸಿ. ಕುಂಭ ಲಗ್ನದಿಂದ ನಾಲ್ಕನೇ ಮನೆ ಬಂದ್ಬಿಟ್ಟು ವೃಷಭ ರಾಶಿಯಾಗಿರ್ತದೆ. ವೃಷಭ ರಾಶಿಯ ಅಧಿಪತಿ ಬಂದ್ಬಿಟ್ಟು ಶುಕ್ರ ಗ್ರಹವಾಗಿರುತ್ತದೆ. ನೋಡಿ, ನಾಲ್ಕನೇ ಮನೆ ಅನ್ನೋದು ನಿಮ್ಮ ಮನೆ ಬಗ್ಗೆ ತಿಳಿಸ್ತಾ ಇರುತ್ತೆ. ನಿಮ್ಮ ಕಾರು, ಬಂಗಲೆ, ಏನು ಲಕ್ಸುರಿಯಸ್ ಆಗಿ ಬದುಕ್ತಾ ಇದ್ದೀರಾ ಎಲ್ಲವನ್ನೂ ತಿಳಿಸ್ತಾ ಇರುತ್ತೆ. ಮತ್ತು ನಿಮ್ಮ ತಾಯಿಯ ಬಗ್ಗೆ ಮತ್ತು ತಾಯಿಯ ಸಕ್ಸಸ್ ಬಗ್ಗೆ ನಿಮಗೆ ತಿಳಿಸ್ತಾ ಇರುತ್ತೆ. ನಿಮ್ಮ ಘನತೆ, ಗೌರವ. ನೋಡಿ, ಒಂದ್ ದೊಡ್ಡ ಮನೆ ಕಟ್ಟಿದ್ದೀರಾ, ಒಂದು ಲಕ್ಸುರಿ ಕಾರ್ ಇಟ್ಕೊಂಡಿದ್ದೀರಾ ಅಂದ್ಕೊಳ್ಳೆ ನಿಮ್ಮ ಘನತೆ ಗೌರವ ಬಂದಿರ್ಲೇಬೇಕಲ್ವಾ? ಇದೆಲ್ಲವಕ್ಕೂ ಒಂದಕ್ಕೂ ಒಂದಕ್ಕೂ ಲಿಂಕ್ ಇರ್ತದೆ, ನೋಡ್ಕೊಂಬಿಡಿ. ನೋಡಿ, ನಿಮ್ಮ ನಾಲ್ಕನೇ ಮನೆ ಅಧಿಪತಿ ಬಂದ್ಬಿಟ್ಟು ಶುಕ್ರ ಗ್ರಹ. ಈ ಎಲ್ಲವನ್ನೂ ಕೊಡೋದು ಅಂದ್ರೆ ಕಾರು, ಬಂಗಲೆ, ನಿಮಗೆ ಏನೇನ್ ಲಕ್ಸುರಿ ಐಟಮ್ ಕೊಡೋದು ಏನಿದ್ರು ಕೂಡ ಅದು ಶುಕ್ರ ಗ್ರಹ ಆಗಿರ್ತಾನೆ. ನಿಮ್ಮ ತಾಯಿಯ ಸಕ್ಸಸ್ಗೂ ಕೂಡ ಶುಕ್ರ ಗ್ರಹ ಕಾರಣನಾಗಿರುತ್ತಾನೆ. ಹಾಗೆಯೇ ಮತ್ತೊಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಒಂಬತ್ತನೇ ಮನೆ ಅಧಿಪತಿ ಕೂಡ ಶುಕ್ರ ಗ್ರಹ ಆಗಿರ್ತಾನೆ. ಅಂದ್ರೆ ನಿಮ್ಮ ತಂದೆಯ ಬಗ್ಗೆ ತಿಳಿಸೋದು ಮತ್ತು ತಂದೆಯ ಸಕ್ಸಸ್ ಬಗ್ಗೆ ತಿಳಿಸೋದು ಕೂಡ ಶುಕ್ರ ಗ್ರಹವೇ ಆಗಿರ್ತದೆ. ನೋಡಿ, ಶುಕ್ರ ಜಗತ್ತಿನ ಎಲ್ಲ ಏನು ರಿಚ್ ಐಟಮ್ ಕೂಡ ಆಳೋದು ಶುಕ್ರ ಗ್ರಹವಾಗಿರ್ತದೆ. ನೋಡಿ, ಮುತ್ತು ರತ್ನಗಳಲ್ಲಿ ಶುಕ್ರಗ್ರಹನಿಗೆ ಕೊಟ್ಟಿರ್ತಕ್ಕಂಥ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥ ರತ್ನ ಯಾವುದು ಅಂದ್ರೆ ಅದು ವಜ್ರ. ನೋಡಿ, ಅತ್ಯಂತ ಬೆಲೆ ಬಾಳುವುದನ್ನೇ ಶುಕ್ರ ಗ್ರಹನಿಗೆ ಹೇಳಲಾಗಿದೆ. ನೋಡಿ, ರತ್ನ ಧಾರಣೆ ಮಾಡ್ಬೇಕಂದ್ರೆ ಅದು ವಜ್ರವನ್ನು ಧರಿಸ್ಬೇಕಾಗ್ತದೆ. ಆದ್ರೆ ಸುಮ್ ಸುಮ್ನೆ ಮಾಡೋ ಹಾಗಿಲ್ಲ. ಶುಕ್ರಗ್ರಹ ಆಕ್ಟಿವೇಟ್ ಮಾಡ್ಬೇಕಂದ್ರೆ, ವಜ್ರವನ್ನು ಧರಿಸ್ಬೇಕಂದ್ರೆ ನಿಮ್ಮ ಶಾಸ್ತ್ರಿಗಳ ಒಂದು ಸಲಹೆಯನ್ನ ಕೇಳಿ ನೀವು ಧರಿಸ್ಬೇಕಾಗ್ತದೆ. ಸುಮ್ ಸುಮ್ನೆ ಧರಿಸ್ಲಿಕ್ಕೆ ಹೋಗಬೇಡಿ.
ನೋಡಿ, ನಿಮ್ಮ ಶುಕ್ರ ಗ್ರಹ ಎಲ್ಲಿದ್ದಾನೆ? ಕುಂಭ ಲಗ್ನದವರು, ಮತ್ತೆ ಹೇಳ್ತೇನೆ, ಕುಂಭ ಲಗ್ನದವರಿಗೆ ಶುಕ್ರ ಗ್ರಹ ಎಲ್ಲಿದೆ ನೋಡ್ಕೊಳ್ಳಿ. ಕುಂಭ ಲಗ್ನದ ಅಧಿಪತಿ ಬಂದ್ಬಿಟ್ಟು, ಲಗ್ನಾಧಿಪತಿ ಬಂದ್ಬಿಟ್ಟು ಶನಿದೇವರಾಗಿರ್ತಾರೆ. ಮತ್ತು 4ನೇ ಮತ್ತು 9ನೇ ಮನೆ ಅಧಿಪತಿ ಬಂದ್ಬಿಟ್ಟು ಶುಕ್ರ ಗ್ರಹ ಆಗಿರ್ತದೆ. ಇವೆರಡು ಪರಸ್ಪರ ಮಿತ್ರ ಗ್ರಹಗಳು. ಆದ್ದರಿಂದ ಶುಕ್ರ ನಿಮ್ಮ ಜಾತಕದಲ್ಲಿ ಎಷ್ಟು ಚೆನ್ನಾಗಿರ್ತಾನೋ ಅಷ್ಟು ಸಕ್ಸಸ್ ಅನ್ನ, ಅಷ್ಟು ಲಕ್ಸುರಿಯಸ್ ಬದುಕನ್ನ ನೀವು ಪಡಿತೀರಾ. ಕುಂಭ ಲಗ್ನದವರು ಶುಕ್ರ ಗ್ರಹ ನಿಮ್ಮ ಜಾತಕದಲ್ಲಿ ಎಲ್ಲಿದೆ ನೋಡ್ಕೊಳ್ಳಿ. ನೋಡಿ, ಒಂದನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಏಳನೇ ಮನೆ, 9, 10, 11 ಇವೆಲ್ಲ ಎಲ್ಲಿದ್ರೂ ಕೂಡ ತುಂಬಾ ವಿಶೇಷವಾಗಿರ್ತಾನೆ ಶುಕ್ರ ಈ ಲಗ್ನದವರಿಗೆ, ಕುಂಭ ಲಗ್ನದವರಿಗೆ. ಆದ್ದರಿಂದ ನಿಮ್ಮ ಶುಕ್ರ ಎಲ್ಲಿದ್ದಾನೆ, ಯಾವ ಮನೆಯಲ್ಲಿದ್ದಾನೆ ಮತ್ತು ಎಷ್ಟು ಪವರ್ಫುಲ್ ಆಗಿದ್ದಾನೆ, ಎಷ್ಟು ಶಕ್ತಿ ಇದೆ ಶುಕ್ರ ಗ್ರಹಕ್ಕೆ ತಿಳ್ಕೊಳ್ಳಿ. ಮತ್ತೊಂದು ವಿಷಯ, ಶುಕ್ರನ ಜೊತೆಗೆ ಮತ್ತಾವುದಾದರೂ ಗ್ರಹ ಇದಾವ, ಮಿತ್ರಗ್ರಹ ಇದಾವ, ಶತ್ರುಗ್ರಹ ಇದಾವ ತಿಳ್ಕೊಳ್ಳಿ. ಉದಾಹರಣೆ, ಶುಕ್ರನ ಜೊತೆಗೆ ಸೂರ್ಯ ಇದ್ರೆ ಅಷ್ಟು ಒಳಿತಲ್ಲ. ಆದ್ದರಿಂದ ಶುಕ್ರನ ಜೊತೆಗೆ ಯಾವ ಗ್ರಹ ಇದೆ ಕೂಡ ಅದನ್ನೂ ಕೂಡ ತಿಳ್ಕೊಂಬಿಡಿ. ಯಾವುದಾದ್ರೂ ಅಶುಭ ಗ್ರಹ ಇದ್ದು ಅದು ತೊಂದರೆ ಕೊಡ್ತಾ ಇದ್ದಪ್ಪ, ಶುಕ್ರನ ಶಕ್ತಿಯನ್ನು, ಶುಕ್ರನ ಫಲವನ್ನ ಏನು ನಿಮಗೆ ನೀಡೋಕ್ ಬಿಡ್ತಾ ಇಲ್ಲ ಅನ್ನೋದಾದ್ರೆ ಆ ಅಶುಭ ಗ್ರಹದ ಶಾಂತಿಯನ್ನು ನೀವು ಮಾಡ್ಕೊಂಡ್ಬಿಟ್ರೆ ಶುಕ್ರ ಗ್ರಹ ಏನು ಫಲ ಕೊಡ್ಬೇಕೋ ಅದ್ ಕೊಡ್ತಾನೆ. ಹಾಗೆಯೇ ನಿಮ್ಮ ನಾಲ್ಕನೇ ಮನೆಯಲ್ಲಿ ಯಾವುದಾದ್ರೂ ನೋಡಿ, ರಾಹು, ಉದಾಹರಣೆ ರಾಹು ಇದಾನ ನೋಡ್ಕೊಳ್ಳಿ, ಕೇತು ಇದಾನ ನೋಡ್ಕೊಳ್ಳಿ. ಶುಕ್ರನಿಗೂ ಕೇತುಗೂ ಆಗಿ ಬರಲ್ಲ. ನೋಡಿ, ಯಾವ್ಯಾವ ಸೂರ್ಯ ಇದಾನ ನೋಡ್ಕೊಳ್ಳಿ. ಅಕಸ್ಮಾತ್ ಸೂರ್ಯ ಕೇತು ಎರಡು ಇದಾವ, ಸೂರ್ಯ ರಾಹು ಎರಡು ಇದಾವ ನೋಡ್ಕೊಂಡ್ಬಿಡಿ. ನೋಡಿ, ಎರಡು ಅಶುಭ ಗ್ರಹಗಳು ನಾಲ್ಕನೇ ಮನೆಯಲ್ಲಿ ಇದ್ದು ಬಿಟ್ರೆ, ಅವುಗಳು ಕೂಡ ಶತ್ರುಗ್ರಹಗಳಾಗಿದ್ರೆ ನೀವು ಮನೆ ಕಟ್ಟೋದು ಬಹಳ ಕಷ್ಟ ಆಗ್ತದೆ. ಮತ್ತೆ ಮತ್ತೆ ಎಲ್ಲಾ ವಿಡಿಯೋಗಳಲ್ಲೂ ತಿಳಿಸ್ತಾ ಇದ್ದೇನೆ, ಮನುಷ್ಯನಿಗೆ ಮನೆ ತುಂಬಾ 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 ಇಂಪಾರ್ಟೆಂಟ್ ಆಗಿರೋದ್ರಿಂದ ಮತ್ತೆ ಮತ್ತೆ ಈ ಎಲ್ಲಾ ವಿಡಿಯೋಗಳಲ್ಲಿ ತಿಳಿಸ್ತಾ ಇದ್ದೇನೆ. ಎರಡು ಅಶುಭ ಗ್ರಹಗಳಿದ್ದರೆ ನಿಮ್ಮ ಮನೆಯನ್ನು ಮಾರಿಕೊಂಡು ಹೋಗಿ ಬಿಡಬಹುದು, ನೀವು ಮಾರೋ ಸಂದರ್ಭ ಬಂದು ಬಿಡಬಹುದು, ಅಥವಾ ಮನೆ ಕಟ್ಲಿಕ್ಕೆ ಆಗೋದಿಲ್ಲ, ಅಥವಾ ಮನೆ ಕಟ್ಟಕ್ಕೇನು ಶುರು ಮಾಡ್ತೀರಾ, ಮನೆ ಕಟ್ಟೋಕೆ ತಡ ಆಗ್ಬಿಡ್ಬೋದು. ಒಂದು ವರ್ಷದಲ್ಲಿ ಆಗೋ ಕೆಲಸ 3-4 ವರ್ಷ ಆಗ್ಬಿಡಬಹುದು, ಅದು ಏನು ಹೆಚ್ಚು ಖರ್ಚಾಗ್ಬಿಡ್ಬೋದು, ವ್ಯಯ ಆಗ್ಬಿಡ್ಬೋದು. ಆದ್ದರಿಂದ ನೀವು ನಾಲ್ಕನೇ ಮನೆ ಏನಿದೆ ನೋಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಯಾರಾದ್ರೂ ಮನೆ ಕಟ್ತೀನಿ ಅಂತ ಸ್ಟಾರ್ಟ್ ಮಾಡೋದಾದ್ರೆ ನೋಡ್ಕೊಳ್ಳಿ, ಒಬ್ಬ ಶಾಸ್ತ್ರಿಗಳ ಹತ್ರ ಹೋಗಿ ನಿಮ್ಮ ಏನು ರಾಶಿಯವರಿಗೆ ಗುರುಬಲ ಇದೆ ಅಥವಾ ಇಲ್ಲ ತಿಳ್ಕೊಳ್ಳಿ. ನೋಡಿ, ಈ ವರ್ಷ ಗುರುಬಲ ಇಲ್ಲ ಅಂದ್ರೆ ಮುಂದ್ಲು ವರ್ಷ ಗ್ಯಾರಂಟಿ ನಿಮಗೆ ಗುರುಬಲ ಬಂದ್ಬಿಡುತ್ತೆ. ಆದ್ದರಿಂದ ಗುರುಬಲ ಇದ್ದಾಗ ನೀವು ಮನೆಯನ್ನು ಶುರು ಮಾಡ್ಬಿಟ್ರೆ ಬೇಗ ಮುಗೀತದೆ ಮನೆ. ಅಷ್ಟೇ ಅಲ್ಲ, ವ್ಯಯ ಅಷ್ಟೊಂದು ಏನ್ ಲಾಸ್, ಏನ್ ಸುಮ್ಮನೆ ವೇಸ್ಟ್ ಆಗ್ತಕ್ಕಂಥ ವಿಷಯ ನಡೆಯಲ್ಲ. ಈಗ 20 ಲಕ್ಷದ ಮನೆ 25 ಖರ್ಚಾಗಿಡ್ಬೋದು. ಆದ್ದರಿಂದ ಗುರುಬಲ ಇದ್ದು ಬಿಟ್ರೆ 20 ಲಕ್ಷದ ಮನೆ 19 ಲಕ್ಷದಾಗೂ ಕೂಡ ಮುಗಿದು ಬಿಡಬಹುದು. ನೋಡಪ್ಪ, 20 ಲಕ್ಷ ಖರ್ಚಾಗುತ್ತೆ ಅನ್ಕೊಂಡಿದ್ವಿ, 18 ಲಕ್ಷದಲ್ಲೇ ಮುಗಿದು ಬಿಡ್ತು ಅಂತ ಹೇಳಿದ ಕ್ಲೈಂಟ್ಸ್ ಕೂಡ ನನಗಿದ್ದಾರೆ. ಆದ್ದರಿಂದ ನಿಮಗೆ ಗುರುಬಲ ಯಾವಾಗಿದೆ ತಿಳ್ಕೊಂಬಿಡಿ, ಆವಾಗ ಕಟ್ಟಕ್ ಶುರು ಮಾಡಿ, ನಿಮಗೆ ಬೇಗ ಮನೆ ಮುಗೀತದೆ. ನೋಡಿ, ಎಲ್ಲಾ ಸಣ್ಣ ವಿಷಯಗಳಾದ್ರೂ ಕೂಡ ತುಂಬಾ ದೊಡ್ಡ ಕೆಲಸವನ್ನು ಮಾಡ್ತವೆ. ನಿಮ್ಮ ಶುಕ್ರಗ್ರಹ ಚೆನ್ನಾಗಿದ್ರೆ ತಾಯಿಯ ಜೊತೆಗೆ ನಿಮ್ಮ ಒಡನಾಟನೂ ಚೆನ್ನಾಗಿರುತ್ತದೆ, ತಂದೆಯೂ ಕೂಡ ನಿಮಗೆ ಹೆಲ್ಪ್ಫುಲ್ ಆಗಿರ್ತಾರೆ. ಈ ಶುಕ್ರಗ್ರಹ ಚೆನ್ನಾಗಿದ್ದಷ್ಟು ಕೂಡ ನೀವು ಲಕ್ಸುರಿಯಸ್ ಬದುಕನ್ನ ಬದುಕ್ತೀರಾ ಕುಂಭ ಲಗ್ನದವರು. ಅಕಸ್ಮಾತ್ ನೋಡಿ, ಶುಕ್ರನ ಜೊತೆಗೆ ಅಶುಭ ಗ್ರಹಗಳಿದ್ರೆ ಅದನ್ನು ಕೂಡ ಶಾಂತಗೊಳಿಸಿ. ನಾಲ್ಕನೇ ಮನೆಯಲ್ಲಿ ಯಾವ್ದಾದ್ರೂ ಅಶುಭ ಗ್ರಹ ಇದ್ರೆ ಅಥವಾ ಅಶುಭ ಗ್ರಹದ ದೃಷ್ಟಿ ಶುಕ್ರನ ಮೇಲೆ ಬಿದ್ರೆ ಅಥವಾ ಅಶುಭ ಗ್ರಹದ ದೃಷ್ಟಿ ನಾಲ್ಕನೇ ಮನೆಯಲ್ಲಿ ಬಿದ್ರೆ ಅದನ್ನೆಲ್ಲ ನೀವು ಸ್ವಲ್ಪ ಶಾಂತಿಗೊಳಿಸ್ಬಿಟ್ರೆ ನಿಮ್ಮ ಶುಕ್ರ ತುಂಬಾ ಒಳ್ಳೆ ಫಲವನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಈ ಶುಕ್ರನನ್ನ ನಿಮ್ಮ ಜಾತಕದಲ್ಲಿ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ, ಶಕ್ತಿಯುತಗೊಳಿಸೋದು ಹೇಗೆ, ಬಲಪಡಿಸೋದು ಹೇಗೆ ಅಂದ್ರೆ ನೋಡಿ, ತುಂಬಾ ಸರಳವಾದ ವಿಚಾರ ಅಂದ್ರೆ ಶುಕ್ರವಾರ, ಪ್ರತಿ ಶುಕ್ರವಾರ ನಿಮ್ಮ ಊರಿನಲ್ಲೇ ಬೇಕಾದ್ರೆ ತಾಯಿಯ ಗುಡಿ, ಯಾವುದಾದ್ರೂ ಪವರ್ಫುಲ್ ತಾಯಿಯ ಗುಡಿಗೆ ನೀವು ಪ್ರತಿ ಶುಕ್ರವಾರ ಹೋಗಿ ಬನ್ನಿ. ಮತ್ತು ಅಲ್ಲಿ ಹೂವುಗಳನ್ನು ಕೊಡೋದ್ರಿಂದ, ಅದರಲ್ಲೂ ಕೂಡ ಮಲ್ಲಿಗೆ ಹೂಗಳನ್ನ ಕೊಟ್ಟು ಬನ್ನಿ ತಾಯಿಗೆ, ಅದರಿಂದ ವಿಶೇಷವಾಗಿ ಆಶೀರ್ವಾದ ಆಗ್ತದೆ. ಶುಕ್ರಗ್ರಹ ನವಗ್ರಹ ಮಂತ್ರ ಗೂಗಲ್ ಅಲ್ಲಿ ಸಿಗುತ್ತೆ, ನೀವು ಹುಡ್ಕೊಂಡು ಧ್ಯಾನ ಮಾಡಿ, ಇದರಿಂದಲೂ ಕೂಡ ಶುಕ್ರ ಆಕ್ಟಿವೇಟೆಡ್ ಆಗಿರ್ತಾನೆ. ನೋಡಿ, ಹಣೆಯಲ್ಲಿ ಗಂಧ ಅಂದ್ರೆ ಶ್ರೀಗಂಧವನ್ನು ಧರಿಸೋದ್ರಿಂದ ಕೂಡ ಶುಕ್ರ ಆಕ್ಟಿವೇಟೆಡ್ ಆಗಿರ್ತಾನೆ. ಇವೆಲ್ಲವನ್ನ ಮಾಡಿ. ಹಾಗೆಯೇ ನೀವು ಸೆಂಟ್ ಹೊಡ್ಕೊಳೋದ್ರಿಂದ, ಏನ್ ಪರಿಮಳ ಗಂಧ, ಏನು ಸುಗಂಧ ದ್ರವ್ಯಗಳನ್ನ ಏನು ಬಟ್ಟೆಗೆ ಹಾಕೊಂತೀರಾ, ಅದರಿಂದಲೂ ಕೂಡ ಶುಕ್ರ ಆಕ್ಟಿವೇಟೆಡ್ ಇರ್ತಾನೆ. ಇನ್ನು ದೇವಸ್ಥಾನ, ಅತಿ ವಿಶೇಷ ದೇವಸ್ಥಾನ ಅಂದ್ರೆ ಕೊಲ್ಹಾಪುರ ಮಹಾಲಕ್ಷ್ಮೀ ದೇವಸ್ಥಾನ.
ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋದ್ರೆ ನಿಮಗೆ ಶುಕ್ರ ತುಂಬಾ ಒಳ್ಳೆ ಫಲವನ್ನು ಕೊಡ್ತಾನೆ. ಅಷ್ಟೇ ಅಲ್ಲದೆ ನೋಡಿ, ವಿಶೇಷದಲ್ಲಿ ವಿಶೇಷ ತಿರುಪತಿ ಶ್ರೀ ವೆಂಕಟೇಶ್ವರನ ದರ್ಶನ ಮಾಡಿದ್ರು ಕೂಡ ಶುಕ್ರಗ್ರಹ ಚೆನ್ನಾಗಾಗ್ತದೆ, ಬುಧ ಚೆನ್ನಾಗಾಗ್ತದೆ, ಸಾಕಷ್ಟು ಗ್ರಹಗಳು, ನವಗ್ರಹಗಳು ಕೂಡ ಒಳ್ಳೇದ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಸಾಧ್ಯವಾದ್ರೆ ಹೋಗಿ, ಇಲ್ಲ ಮಹಾಲಕ್ಷ್ಮಿ ಮಾತೆಯನ್ನ ಮನೆಯಲ್ಲೇ ಧ್ಯಾನ ಮಾಡಿ ಅಥವಾ ಪಾರ್ವತಿ ಮಾತೆಯನ್ನ ಯಾವ್ದಾದ್ರೂ ರೀತಿಯಲ್ಲಿ ಧ್ಯಾನ ಮಾಡಿ, ನಿಮಗೆ ಶುಕ್ರ ಆಕ್ಟಿವೇಟೆಡ್ ಆಗ್ತಾನೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ನಂಬರ್ಗೆ ಸಾಕಷ್ಟು ಜನ ಕರೆ ಮಾಡ್ತಿದ್ದಾರೆ. ಯಾರ್ಯಾರು ಅದರಲ್ಲೂ ಕೂಡ ವಾಮಾಚಾರ ದೋಷಗಳು, ಮಾಟ ಮಂತ್ರ ಏನು ಆತ್ಮಗಳ ಪ್ರಯೋಗ ನಡೀತಾ ಇದೆ, ಅವೆಲ್ಲವೂ ಕೂಡ ಏನು ವಿಡಿಯೋ ಮಾಡಿ ಕೂಡ ತಮ್ಮ ಸಕ್ಸಸ್ ಅನ್ನ ಇವತ್ತು ನಮಗೆ ವಿಡಿಯೋ ಮಾಡಿ ಕೂಡ ಹಾಕಿದ್ದಾರೆ. ಎಷ್ಟೋ ತೊಂದರೆಗಳು ತಗ್ತಾ ಇದ್ದಾವೆ ಮತ್ತು ತೊಂದರೆಗಳು ಪರಿಹಾರ ಕೂಡ ಆಗಿದ್ದಾವೆ. ಎಲ್ಲರೂ ನಮಗೆ ಫೋನ್ ಮಾಡಿ ತಿಳಿಸ್ತಾ ಇದ್ದಾರೆ, ಹೌದು ಗುರುಗಳೇ, ನೀವು ಹೇಳಿದ ಆಚರಣೆಗಳನ್ನು ಮಾಡಿದ್ವಿ, ನೀವು ಹೇಳಿದ ಮಂತ್ರಗಳನ್ನು ಧ್ಯಾನ ಮಾಡ್ತಿದ್ದೇವೆ ದಿನವೂ ಕೂಡ, ಇದರಿಂದ ನಮಗೆ ತೊಂದರೆ ಕಡಿಮೆ ಆಗಿದೆ, ನಮಗೆ ಜೀವನದಲ್ಲಿ ಉತ್ಸಾಹ ಕೂಡ ಹೆಚ್ಚಾಗಿದೆ ಅಂತ ಎಲ್ಲರೂ ತಿಳಿಸ್ತಾ ಇದ್ದಾರೆ. ಎಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ. ನೋಡಿ, ಯಾವುದು ಮಾಟ ಮಂತ್ರ ಅಂತ ಏನ್ ಅನ್ಕೊಂಡಿದ್ದೀರಾ? ಎಷ್ಟೇ ರೀತಿಯಿಂದ ವಾಮಾಚಾರ ಪ್ರಯೋಗ ಆಗಿರ್ಲಿ, ದುಷ್ಟ ಶಕ್ತಿಗಳ ಪ್ರಯೋಗ ಆಗಿರ್ಲಿ, ಅಥವಾ ಎಷ್ಟೇ ವರ್ಷದಿಂದ ಆಗಿರ್ಲಿ, ನಿರಂತರವಾಗಿ ಮಾಡ್ತಾ ಇರ್ಲಿ, ಎಲ್ಲದಕ್ಕೂ ಕೂಡ ನೀವು ಮಂತ್ರ ಧ್ಯಾನಗಳಿಂದ ಮತ್ತು ನಾವು ರಿಸರ್ಚ್ ಮಾಡಿರ್ತಕ್ಕಂಥ ದೇವಾಲಯಗಳಿಗೆ ಹೋಗಿ ಬರುವುದರಿಂದ ವಿಶೇಷ ಅಂದ್ರೆ ವಿಶೇಷ ಶಕ್ತಿಯನ್ನ ನೀವು ಪಡೆದುಕೊಳ್ಳಬಹುದು. ಮತ್ತು ಆ ಮಾಟ ಮಂತ್ರ ತಂತಾನೆ ತಗ್ಗುತ್ತಾ ಸಾಗುತ್ತದೆ, ಅದರ ಶಕ್ತಿ ಕುಂದಿ ಬಿಡುತ್ತದೆ. ಯಾವ ಆತ್ಮಗಳು ನಿಮಗೆ ಕೆಟ್ಟದ್ದನ್ನು ಮಾಡ್ತಾ ಇದ್ದಾವೆ, ಯಾವ ಭೂತ ಪ್ರೇತಗಳು ನಿಮಗೆ ಕೆಟ್ಟದ್ದನ್ನು ಮಾಡ್ತಾ ಇದ್ದಾವೆ, ಅವುಗಳು ನಿಮ್ಮ ಹತ್ರ ಬರ್ಲಿಕ್ಕೂ ಕೂಡ ಹೆದರಿಕೆ ಆಗ್ಬಿಡುತ್ತೆ ಅವಕ್ಕೆ. ಹಾಗೆಯೇ ಒಂದು ದಿವಸ ಅವು ನಿಮ್ಮನ್ನು ಬಿಟ್ಟು ಕೂಡ ಹೋಗ್ಬಿಡ್ತಾವೆ. ನಿಮ್ಮನ್ನ ನಿಮ್ಮ ಮನೆಯವರನ್ನ ಕಾಡ್ತಾ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರೂ ತೊಂದರೆ ಕೊಡ್ತಾ ಇದ್ರೆ ಅವೆಲ್ಲವನ್ನೂ ಕೂಡ ನೀವು ನಿರಂತರ ಒಂದು ಧ್ಯಾನಗಳಿಂದ ಮತ್ತು ನಾವು ಹೇಳಿದ ದೇವಾಲಯಗಳಿಗೆ ಹೋಗಿ ಬರೋದ್ರಿಂದ ಅವನ್ನೆಲ್ಲ ತಗ್ಗಿಸಿಕೊಳ್ಳಬಹುದು. ಅದರಿಂದ ನೀವು ರಕ್ಷಣೆಯನ್ನ, ಭಗವಂತನ ರಕ್ಷಣೆಯನ್ನ ನೀವು ಪಡೆದುಕೊಳ್ಳಬಹುದು. ಸಾಕಷ್ಟು ಜನರಿಗೆ ತಿಳಿಸಿದ್ದೇನೆ.
ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಒಂದ್ ರೀತಿಯಲ್ಲಿ ನೆಮ್ಮದಿ ಕಡೆಗೆ ಅವರ ಬದುಕು ಸಾಗ್ತಾ ಇದೆ. ಆದ್ರೆ ನೋಡಿ, ನೀವು ನಮಗೆ ಕರೆ ಮಾಡ್ತೀರಿ ಅನ್ನೋದಾದ್ರೆ ನೋಡಿ, ನೀವು ಫಾಲೋ ಮಾಡ್ಬೇಕಾಗ್ತದೆ. ಒಂದು ಗಿಡವನ್ನು ಹಾಕ್ಬಿಟ್ರೆ, ಒಂದು ಬೀಜವನ್ನು ಬಿತ್ತಿದ್ರೆ ಒಂದು ತಿಂಗಳಿಗೋ 2 ತಿಂಗಳಿಗೆ ದೊಡ್ಡದಾಗಿ ಬೆಳೆಯುವುದಿಲ್ಲ. ಅದು ಒಂದ್ ವರ್ಷ 2 ವರ್ಷ ಆಗ್ಬಿಟ್ರೆ ತುಂಬಾ ದೊಡ್ಡದಾಗಿ ಬೆಳೆದಿರುತ್ತೆ ಅಲ್ವಾ? ಹಾಗೆಯೇ ನೀವು ಕೂಡ ಇವತ್ತು ಮಂತ್ರ ಧ್ಯಾನ ಮಾಡ್ಬಿಟ್ರಿ, ಮುಂದೆ ವಾರನೇ ಫಲ ಬರ್ಬೇಕಂದ್ರೆ ಆಗುತ್ತಾ? ಯೋಚನೆ ಮಾಡಿ. ಒಂದಷ್ಟು ದಿನಗಳ ಕಾಲ ನನ್ನನ್ನು ಒಂದು 6 ತಿಂಗಳು ಒಂದು ವರ್ಷ ಫಾಲೋ ಮಾಡ್ಬಿಡಿ, ನಿಮ್ಮ ಬದುಕಿನಲ್ಲಿ ಸಾಕಷ್ಟು ಸಕ್ಸಸ್ ಬರ್ತದೆ, ನಿಮ್ಮ ತೊಂದರೆಗಳು ಸಾಕಷ್ಟು ತಗ್ಗಿ ಹೋಗ್ಬಿಡ್ತಾವೆ. ನೀವು ನಮಗೆ ಕರೆ ಮಾಡಬಹುದು. ಕರೆ ಮಾಡಿದ್ರು ಫೋನ್ ಎತ್ತಾರೋ ಇಲ್ಲ ಅಂತ ಯಾವುದೇ ಹಿಂಜರಿಕೆ ಇಟ್ಕೋಬೇಡಿ. ನಾವು ಫೋನ್ ಎತ್ತಲಿದ್ರು ಆಮೇಲಾದ್ರೂ ಕರೆ ಮಾಡೇ ತಿರ್ತೇವೆ, ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.